ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಜಾರ್ಖಂಡಿನ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಬಂಧನ ಆಯಿತು, ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ರ ಬಂಧನ ಆಯಿತು. ಇನ್ನು ಮುಂದಿನ ಮುಖ್ಯಮಂತ್ರಿ ಯಾರು? ಈಗ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಪುತ್ರಿ ವೀಣಾ ವಿಜಯನ್ ಅವರ IT ಸಂಸ್ಥೆ ಎಕ್ಸಾಲಜಿಕ್ ಸೊಲ್ಯೂಷನ್ಗೆ ಖಾಸಗಿ ಸಂಸ್ಥೆಯೊಂದು ಅಕ್ರಮವಾಗಿ 2018ರಿಂದ 2019ರವರೆಗೆ 1.72 ಕೋಟಿ ರೂಪಾಯಿ ಪಾವತಿ ಮಾಡಿದೆ ಎಂದು ಇಡಿ ಮನಿ ಲಾಂಡ್ರಿಂಗ್ ಪ್ರಕರಣ ದಾಖಲಿಸಿದೆ. ಈಗ ಗೊತ್ತಾಯ್ತಲ್ಲ, ಮಗಳಿಗೆ ಸಂಬಂಧಿಸಿದ ಪ್ರಕರಣ ಕೇರಳ ಮುಖ್ಯಮಂತ್ರಿಯ ಬಂಧನಕ್ಕೂ ಮುಂದೆ ಕಾರಣವಾಗಬಹುದಾ? ಮೋದಿ ಸರ್ಕಾರದ ಅಧೀನದಲ್ಲಿ ಇಡಿ ಹೇಗೆ ಕೆಲಸ ಮಾಡ್ತಿದೆ ಜನರ ಮುಂದೆ ಬಹಳ ಸ್ಪಷ್ಟವಾಗಿದೆ. ಆದ್ದರಿಂದ ತರ್ಕ ವಿತರ್ಕಗಳು ಹುಟ್ಟಿಕೊಂಡಿವೆ. ಇಡಿ ಯಾವುದೇ ಕಾರ್ಯಾಚರಣೆ ಮಾಡಿದ್ರು ಇಡಿಯ ಮೇಲೆ ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಇಡಿಯ ಕೆಲವು ಕಾರ್ಯಶೈಲಿಯೂ ಆಗಿದೆ. ಇಡಿಗೆ ಕೇಸು ಸಿಗುವುದೇ ವಿಪಕ್ಷಗಳ ಜನರದು. ದಿಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನು ಇಡಿ ಬಂಧಿಸಿದಾಗ ಆ ಪ್ರಕ್ರಿಯೆಯ ಬಗ್ಗೆ ಜರ್ಮನಿ ಕೂಡ ಆತಂಕವನ್ನು ವ್ಯಕ್ತಪಡಿಸಿತ್ತು. ಜರ್ಮನಿಯ ರಾಯಭಾರಿಯನ್ನು ಕರೆಸಿಕೊಂಡು ಭಾರತ ಆಂತರಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ನಡೆಸುವುದನ್ನು ಖಂಡಿಸಿದೆ ಕೂಡ. ಇದಾದ ನಂತರ ಅಮೆರಿಕ ಕೇಜ್ರಿವಾಲ್ ಬಂಧನದ ನಂತರದ ಪ್ರಕ್ರಿಯೆಯನ್ನ ನಾವು ಗಮನವಿಟ್ಟು ನೋಡ್ತಿದ್ದೇವೆ ಎನ್ನುವಂತಹ ಹೇಳಿಕೆ ನೀಡಿತು. ಇದಕ್ಕೂ ಭಾರತ ಆಕ್ಷೇಪ ವ್ಯಕ್ತಪಡಿಸಿದೆ. ಮೋದಿ ಸರ್ಕಾರ ಬಂದ ಮೇಲೆ ಭಾರತದ ಬೆಳವಣಿಗೆಗಳನ್ನ, ನಡವಳಿಕೆಗಳನ್ನ ಅಮೆರಿಕದಂತಹ ಸರ್ಕಾರ ನಿಗಾ ಇರಿಸುತ್ತೇವೆ ಎಂದು ಹೇಳುವುದಾದರೂ ಯಾಕೆ? ಇದು ನಮ್ಮ ದೇಶಕ್ಕೆ ಆದಂತಹ ಅಪಮಾನ ಅಲ್ವೇ ಎಂದು ಮೋದಿ ಸರ್ಕಾರ ಯೋಚಿಸಬೇಕಾಗಿದೆ. ಸುಪ್ರೀಂ ಕೋರ್ಟ್ ಮೋದಿ ಸರ್ಕಾರದ ಚುನಾವಣಾ ಆಯುಕ್ತರ ನೇಮಕದ ಪ್ರಕ್ರಿಯೆಯ ಕುರಿತು ಕೂಡ ತರಾಟೆಗೆ ಎತ್ತಿಕೊಂಡಂತ ಘಟನೆ ನಡೆಯಿತು. ಜಸ್ಟಿಸ್ ಸಂಜಯ್ ಖನ್ನಾ ಅಧ್ಯಕ್ಷತೆಯ ಪೀಠ ಚುನಾವಣಾ ಆಯೋಗಕ್ಕೆ ಹೊಸದಾಗಿ ಇಬ್ಬರು ಆಯುಕ್ತರನ್ನ ನೇಮಕ ಮಾಡಿದಾಗ ಆ ನೇಮಕ ಮಾಡುವ ಸಮಿತಿಯಲ್ಲಿದ್ದ ಎಲ್ಲ ಸದಸ್ಯರಿಗೂ ಈ ಇಬ್ಬರು ಆಯುಕ್ತರ ಎಲ್ಲ ವಿವರಗಳನ್ನು ನೀಡಲಾಗಿಲ್ಲ ಎಂದು ಹೇಳಿದೆ. ಪ್ರಧಾನಿ, ಕಾನೂನು ಸಚಿವ ಮತ್ತು ಪ್ರತಿಪಕ್ಷಗಳ ನಾಯಕ ಈ ಮೂವರು ಸೇರಿ ಚುನಾವಣಾ ಆಯೋಗಕ್ಕೆ ಆಯುಕ್ತರನ್ನ ನೇಮಿಸಬೇಕು. ಆದರೆ ವಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿ ಅವರಿಗೆ ಎಲ್ಲ ವಿವರಗಳನ್ನು ನೀಡಲಾಗಿಲ್ಲ. ಎಲ್ಲ ವಿವರಗಳನ್ನು ಎಲ್ಲರಿಗೂ ನೀಡದೆ ತುರ್ತಾಗಿ ಚುನಾವಣಾ ಆಯೋಗಕ್ಕೆ ಇಬ್ಬರು ಆಯುಕ್ತರನ್ನ ಮೋದಿ ಸರ್ಕಾರ ನೇಮಿಸಿದ್ದು. ಇದನ್ನು ಸುಪ್ರೀಂ ಕೋರ್ಟ್ ಹೇಳ್ತಾ ಇರುವುದು. ಆಯ್ಕೆ ಪ್ರಕ್ರಿಯೆಯನ್ನು ರದ್ದುಗೊಳಿಸದ್ದು ಯಾಕೆಂದ್ರೆ 2024ರ ಚುನಾವಣೆಗೆ ತೊಂದರೆ ಆಗಬಹುದು ಎನ್ನುವ ಕಾರಣಕ್ಕಾಗಿದೆ. ಆದರೂ ಕೇಂದ್ರ ಸರ್ಕಾರ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ನಿಬಂಧನೆಗಳನ್ನು ಪಾಲಿಸದಿರುವುದನ್ನು ಸುಪ್ರೀಂ ಕೋರ್ಟ್ ಪ್ರಶ್ನಿಸಿದೆ. ಇದು ಕೂಡ ಮೋದಿ ಸರ್ಕಾರದ ಮುಖಕ್ಕೆ ರಾಚಿದ ಮುಖಭಂಗ ಆಗಿದೆ. ಇಡಿ ಪ್ರತಿಪಕ್ಷಗಳವರನ್ನು ಮಾತ್ರ ಬೇಟೆಯಾಡುವುದನ್ನು ಇವತ್ತು ಜನರು ಗುರುತಿಸಿದ್ದಾರೆ ಮತ್ತು ಈ ಪ್ರಕ್ರಿಯೆಯನ್ನ ವಿರೋಧಿಸ್ತಾ ಇದ್ದಾರೆ. ಹಾಗಿದ್ರೂ ಕೂಡ ಕೇಂದ್ರ ಸರ್ಕಾರದ ಇಡಿಯಂತ ಸಂಸ್ಥೆಗಳು ಕೇವಲ ಪ್ರತಿಪಕ್ಷದವರ ಮೇಲೆ ಮಾತ್ರ ಯಾಕೆ ಕಾರ್ಯಾಚರಣೆಗಿಳಿಯುತ್ತದೆ ಎಂದು ಸಂದೇಹಗಳನ್ನು ಕೂಡ ಇವತ್ತು ಜನರು ಕೇಳ್ತಾ ಇದ್ದಾರೆ. ಚುನಾವಣೆಯ ಹೊಸ್ತಿಲಲ್ಲಿರುವಂತಹ ಸಂದರ್ಭದಲ್ಲಿ ಚುನಾವಣಾ ನೀತಿ ಸಂಹಿತೆ ಘೋಷಣೆಯಾದ ಮೇಲೆ ಬಿಜೆಪಿಯ ಆಡಳಿತ ನೀತಿ ಜನರ ನಡುವೆ ಮುಖಭಂಗ ಅನುಭವಿಸ್ತಾ ಇದೆ. ಈಗ ಕೆಲವರು ಬಿಜೆಪಿ ಟಿಕೆಟ್ ಕೊಟ್ಟರೂ ಕೂಡ ಸ್ಪರ್ಧಿಸಲು ಸಿದ್ಧ ಇಲ್ಲ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 400 ಸೀಟುಗಳನ್ನು ಗೆಲ್ಲುವುದು ಅನ್ನುವಂತಹ ಪ್ರಚಾರ ಏನೋ ಮಾಡಿದ್ರು ಕೂಡ ಉತ್ತರ ಪ್ರದೇಶದ ಗಾಜಿಯಾಬಾದ್ನಿಂದ ಸೈನ್ಯದ ಮಾಜಿ ಮುಖ್ಯಸ್ಥ ಮತ್ತು ಸಚಿವರಾಗಿದ್ದ NK Singh ಈ ಸಲ ಸ್ಪರ್ಧಿಸುವುದಿಲ್ಲ ಎಂದು ಹೇಳಿದ್ದಾರೆ. ಮೋದಿ ಸರ್ಕಾರದಲ್ಲಿ ಸಚಿವರಾಗಿರುವ ಜಯಂತ್ ಸಿನ್ಹಾ ಸ್ಪರ್ಧಿಸುವುದಿಲ್ಲ ಎಂದು ಹೇಳಿದ್ದಾರೆ. ಅದೇ ರೀತಿ ಗುಜರಾತ್ನಲ್ಲಿ ಟಿಕೆಟ್ ಕೊಟ್ಟರು ಕೂಡ ಸ್ಪರ್ಧಿಸಲು ಹಿಂಜರಿಯುವುದು ಕಂಡು ಬರ್ತಾ ಇದೆ. ದಿಲ್ಲಿಯಲ್ಲಿ ಗೌತಮ್ ಗಂಭೀರ್ ತನಗೆ ಈ ಸಲ ಟಿಕೆಟ್ ಬೇಡ ಎಂದು ನಿರಾಕರಿಸಿದ್ದು ಕೂಡ ನಡೆದಿದೆ. ಬಿಜೆಪಿಯ ಆಡಳಿತ ನೀತಿಯಿಂದ ಬಿಜೆಪಿಯವರೇ ಬೇಸತ್ತಂತಹ ಸನ್ನಿವೇಶ ಇದು ಆಗಿದೆ ಎಂದು ಜನರು ಕೇಳ್ತಾ ಇದ್ದಾರೆ. ಅಂದ್ರೆ ಜನರ ನಡುವೆ ಇಂತಹ ಚರ್ಚೆಗಳು ನಡೀತಾ ಇವೆ. ರಾಷ್ಟ್ರೀಯವಾಗಿಯೂ ಅಂತಾರಾಷ್ಟ್ರೀಯವಾಗಿಯೂ ಮೋದಿ ಸರ್ಕಾರದ ತಪ್ಪು ಹೆಜ್ಜೆಗಳು ಮುಖಭಂಗ ಅನುಭವಿಸುವಂತಹ ಸ್ಥಿತಿಯನ್ನ ತಂದು ಇಟ್ಟಿದೆ. ಅಂತಾರಾಷ್ಟ್ರೀಯವಾಗಿ ಭಾರತದ ಪ್ರಜಾಪ್ರಭುತ್ವ ದುರ್ಬಲವಾಗ್ತಾ ಇದೆ ಅನ್ನುವಂತಹ ಹೇಳಿಕೆಯನ್ನು ಅಮೆರಿಕದ ಸಂಘಟನೆಗಳು ನೀಡಿದ್ದು ನಡೆದಿದೆ. ಇವೆಲ್ಲಕ್ಕಿಂತಲೂ ಮುಖ್ಯವಾಗಿ ಚೀನಾ ಇತ್ತೀಚೆಗೆ ಇಡೀ ನಮ್ಮ ಅರುಣಾಚಲ ಪ್ರದೇಶ ತಮ್ಮದು ಎಂದು ಹೇಳಿಕೆ ನೀಡ್ತಾ ಇದೆ. ಪದೇ ಪದೇ ಇಂತಹ ಹೇಳಿಕೆಗಳು ಚೀನಾದಿಂದ ಬಂದರೂ ಕೂಡ ಮೋದಿ ಸರ್ಕಾರ ಬಲವಾದ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇಲ್ಲ. ಚೀನಾದ ಹೇಳಿಕೆ ಅಸಂಬದ್ಧ ಮತ್ತು ಹಾಸ್ಯಾಸ್ಪದ ಎಂದು ವಿರೋಧ ವ್ಯಕ್ತಪಡಿಸುವ ಕೆಲಸವನ್ನಷ್ಟೇ ಮೋದಿ ಸರ್ಕಾರ ಮಾಡ್ತಾ ಇದೆ. ಇದನ್ನು ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಲವಾಗಿ ಚೀನಾದ ಹೇಳಿಕೆಯನ್ನ ಮೋದಿ ಸರ್ಕಾರ ಖಂಡಿಸಬೇಕೆಂದು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಮೋದಿ ಸರ್ಕಾರ ಬರೀ ಹೇಳಿಕೆಗಳನ್ನು ನೀಡುತ್ತೆ, ಬಲವಾಗಿ ಖಂಡಿಸುವ ಮನಸ್ಸಿಲ್ವಾ ಅದಕ್ಕೆ ಅನ್ನುವಂತಹ ವಿಚಾರ ಇಲ್ಲಿ ಹುಟ್ಟಿಕೊಳ್ಳುತ್ತೆ. ಇದಕ್ಕೆ ಕಾಂಗ್ರೆಸ್ ತೋರಿಸುವಂತಹ ಕಾರಣ 2020 ಜೂನ್ 19ರಂದು ಗಲ್ವಾನ್ನಲ್ಲಿ ನಮ್ಮ ದೇಶದ 20 ಸೈನಿಕರು ವೀರ ಮೃತ್ಯುವನ್ನಪ್ಪಿದಾಗ ಪ್ರಧಾನಿ ಮೋದಿಯವರು ಚೀನಾಕ್ಕೆ ಕ್ಲೀನ್ ಚಿಟ್ ನೀಡಿದ್ದು ಚೀನಾ ಇಂತಹ ಧೈರ್ಯ ವಹಿಸಲು ಕಾರಣ ಎಂದು ಖರ್ಗೆ ಅವರು ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ವಿದೇಶ ನೀತಿ ಯಶಸ್ವಿಯಾದ ವಿದೇಶ ನೀತಿ ಅಲ್ಲ ಎನ್ನುವುದನ್ನ ತೋರಿಸಿಕೊಡ್ತಾ ಇದೆ. ಯಾಕೆ ಮೋದಿ ಸರ್ಕಾರ ಒಂದು ಕಡೆ ಇಡಿಯಿಂದ ಪ್ರತಿಪಕ್ಷಗಳನ್ನ ಬೆನ್ನಟ್ಟುವ ಕೆಲಸ ಮಾಡಿ ಅದಕ್ಕೆ ನ್ಯಾಯಿಕ ಪ್ರಕ್ರಿಯೆ ಎಂದು ಹೇಳ್ತಾ ಇದೆಯೋ, ಇನ್ನೊಂದು ಕಡೆ ಚೀನಾದಂತಹ ದೇಶಗಳು ನಮ್ಮ ಭೂಪ್ರದೇಶವನ್ನ ಒಳಗೆ ಹಾಕಲು ವಶಪಡಿಸಿಕೊಳ್ಳಲು ಬಂದಾಗ ಕೂಡ ಧೈರ್ಯದಿಂದ ಮಾತಾಡುವುದಕ್ಕೆ ಮುಂದೆ ಬರುತ್ತಿಲ್ಲ. ಈ ಎಲ್ಲ ವಿಚಾರಗಳು ಇವತ್ತು ಜನರ ಮುಂದಿದೆ. ಹೇಗೂ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ದೇಶ ಬಂದು ನಿಂತಿದೆ. 2024ರ ಚುನಾವಣೆಯಲ್ಲಿ ಭ್ರಷ್ಟಾಚಾರಿಗಳನ್ನು, ಸಮರ್ಪಕ ನೀತಿ ಇಲ್ಲದವರನ್ನು, ಬೆಲೆ ಏರಿಕೆ, ನಿರುದ್ಯೋಗ ಮುಂತಾದ ಅವ್ಯವಸ್ಥೆಗೆ ಕಾರಣರಾದವರನ್ನ ದೂರ ನಿಲ್ಲಿಸಬೇಕಾಗಿದೆ. ಮುಖ್ಯವಾಗಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಉಳಿಸಬೇಕಾಗಿದೆ. ಸಂವಿಧಾನವನ್ನ ಉಳಿಸುವುದೆಂದರೆ ಪ್ರಜೆಗಳು ಸ್ವಯಂ ತಮ್ಮನ್ನು ಉಳಿಸಿಕೊಂಡಂತೆ. ಆದ್ದರಿಂದ ಚುನಾವಣೆಯಲ್ಲಿ ಉತ್ತಮವಾದಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವುದು ಪ್ರಜೆಗಳ ಕರ್ತವ್ಯವಾಗಿದೆ. ಪ್ರತಿಯೊಬ್ಬರು ಈ ನಿಟ್ಟಿನಲ್ಲಿ ಯೋಚಿಸಬೇಕು. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.